ದಟ್ಟಡವಿಯಲ್ಲಿ ಬಂಡೆಗಳ ತುದಿಯಲ್ಲಿ ಒಬ್ಬಳೆ ಮಾತನಾಡುತ್ತಾ ನಿಂತಿರುವ ಹುಡುಗಿ ಯಾರಿವಳು?
ಯಾರಾದ್ರೇನು, ನಿಮ್ಮ ದಾರಿ ಹಿಡಿದು ಹೋಗಿ ಪ್ಲೀಸ್. ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ.
ಬರ್ತೀನಿ, ನನ್ನ ಮನದಿಚ್ಛೆಯನ್ನು ಪೂರೈಸಿದ್ದೇ ಆದ್ರೆ.
ಏನು ನಿಮ್ಮ ಮಾತಿನ ಅರ್ಥ?
ಹೂವಿನ ಕಡೆ ದುಂಬಿ, ನೀರಿನ ಕಡೆ ಮೀನು, ನಿನ್ನಂತ ಚಂದುಳ್ಳ ಚಲುವಿನ ಕಡೆ ನಾನು.
ಅರ್ಥವಾಯ್ತು, ನೀನು ಕಾಮುಕ ಪಿಶಾಚಿ ಎಂದು. ನಾನಂಥವಳಲ್ಲ. ಮರ್ಯಾದೆಯಿಂದ ಮರ್ಯಾದೆಯಿಂದ ಬಂದ ದಾರಿಗೆ ಸುಂಕವಿಲ್ಲ ಎಂದು ಹೊರಟು ಹೋಗಿ. ಇಲ್ಲ ಅಂದ್ರೆ ನಿಮ್ಮ ಪರಿಣಾಮ ಚೆನ್ನಾಗಿರಲ್ಲ. ಹುಷಾರ್.
ಹುಷಾರ ಲೇ ಹೆಣ್ಣೆ, ಈ ಘೋರವಾದ ಕಾಡಿನಲ್ಲಿ ಒಂಟಿ ಹೆಣ್ಣು ನನಗೆ ನನಗೆ ಬೆದರಿಕೆ ಹಾಕುವೆ ಎಂದರೆ ಮೆಚ್ಚಲಬೇಕಾದದ್ದು ನಿನ್ನ ಧೈರ್ಯವನ್ನ. ಈ ಮುಸ್ಸಂಜೆ ವೇಳೆಯಲ್ಲಿ ಸೂರ್ಯ ನಮಗೆ ಅನುಮತಿ ಕೊಟ್ಟು ಸರಿದ, ಮೆತ್ತಗೆ ಕತ್ತಲ ಆವರಿಸುವ ಮುನ್ನ ಮಂದಹಾಸ ಬೀರಿ ಮುತ್ತಿನ ಮತ್ತಲ್ಲಿ ಸುತ್ತಲೂ ಎಲ್ಲೂ ಇಲ್ಲದ ಲೋಕದಲ್ಲಿ ವಿಹರಿಸೋಣ ಬಾ ಚಲುವೆ ಬಾ.
ನೀನು ಕೈ ಬೀಸಿ ಕರೆದ ತಕ್ಷಣ ನಿನ್ನನ್ನ ಮುತ್ತಿನ ಮತ್ತಿಗೆ ಒಯ್ಯಲು ನಾನೇನು ಹಾದರದ ಹೆಣ್ಣಲ್ಲ. ವೀರರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಸತಿ ಸಾವಿತ್ರಿ, ಅನಸೂಯ ಹುಟ್ಟಿದ ನಾಡಿನಲ್ಲಿ ಹುಟ್ಟಿದವಳ ನಾಡು. ಹುಷಾರ್.
ಏ ವೀರನಾರಿಯರ ನಾಡಿನಲ್ಲಿ ಹುಟ್ಟಿದವಳು ಲೇ ಬಂಡ ಹೆಣ್ಣೆ, ಈ ನಿನ್ನ ನಾಡಿನಲ್ಲಿ ವೀರ ನಾರಿಯರ ಬಗ್ಗೆ ಹೇಳುತ್ತೇನೆ ಕೇಳು. ಮನೆಯಲ್ಲಿ ಸುರಸುಂದರಾಂಗ ಗಂಡನಿದ್ದರು ಗಂಡನ ಮಿತ್ರನನ್ನ ಮಿನ್ನನಾಗಿಸಿಕೊಂಡು ಅವನ ಜೊತೆ ಕಾಮದಾಟ ಆಡುವ ಹಾಳು ಹೆಂಗಸರೆಷ್ಟಿಲ್ಲ ಈ ನಿನ್ನ ನಾಡಿನಲ್ಲಿ. ಪ್ರೀತಿ ಮಮತೆ ತೋರುವ ಗಂಡ ಮನೆಯಲ್ಲಿದ್ದರು ತವರು ಮನೆಗೆ ಬಂದು ಕಂಡ ಕಂಡ ಗಂಡಸರ ಜೊತೆಗೆ ಸಂಘ ಮಾಡುವ ಹಣ್ಣು ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ನಾಡಿನಲ್ಲಿ. ಅಷ್ಟೇ ಅಲ್ಲ, ಮನೆಯಲ್ಲಿ ಮಕ್ಕಳು ಮೊಮ್ಮಕ್ಕಳು ಇದ್ದರು ರಾತ್ರಿ ಎಲ್ಲರೂ ಮಲಗಿದ ಮೇಲೆ ತನ್ನ ಮಿಂಡನೊಂದಿಗೆ ಕಾಮದಾಟ ಆಡುವ ಪೊಂಡ ರಂಡೆರಷ್ಟಿಲ್ಲ ಈ ನಿನ್ನ ನಾಡಿನಲ್ಲಿ. ಲೇ, ಇಲ್ಲಿಯವರೆಗೂ ನನ್ನ ಕೆನ್ನೆಯನ್ನು ಮುಟ್ಟಿದ ಹೆಣ್ಣಿನ ಕೆನ್ನೆಯನ್ನು ರಣ ಹತ್ತಿನಂತೆ ಕುಕ್ಕಿ ಕುಕ್ಕಿ ತಿನ್ನದ ಬಿಡಲಾರ ಈ ಕೆ ಕೆ ಪ್ರಸಾದ್. ಹಣ್ಣು ಗಿಡದಲ್ಲಿ ಹಣ್ಣಾದರೆ ತಿನ್ನಲು ರುಚಿ ಜಾಸ್ತಿ, ಹೆಣ್ಣು ತಾನಾಗಿ ಒಲಿದು ಬಂದರೆ ಕಾಮದಲ್ಲಿ ತೃಪ್ತ ತೃಪ್ತಿ ಜಾಸ್ತಿ. ಎಂದು ಅದಾವ ಪುಂಡ ಬಂದು ನಿನ್ನನ್ನು ಕಾಪಾಡುತ್ತಾನ ನಾನು ನೋಡೇ ಬಿಡ್ತೇನೆ. ಬಾರೇ ಬಾ.
ಗುಡು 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 ಗಡ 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 ಅಡುಗಿಸ
ಹೆಣ್ಣು ಮಾಯಿ, ಗಂಡು ನಾಯಿ,
ಮರುಗ ರುದ್ರ.
ಇದನ್ನರಿಯದೆ ಹಾಕುತ್ತಿರುವೆ ಆಯುವ ಮಾನಕ್ಕೆ ಬಾಯಿ. ಕೈ ಬಿಡದಿದ್ದರೆ ಸುಟ್ಟು ಹಾಕುವೆ ನಿನ್ನೆರಡು ಕೈ.
ಏ, ಬೆಂಕಿ ಜೊತೆ ಸರಸ ಒಳ್ಳೆಯದಲ್ಲ, ಸುಟ್ಟೋಗ್ತೀಯ.
ಏಯ್, ಇದನ್ನ ಕೇಳಿ ಕೇಳಿ ತುಂಬಾ ಬೇಜಾರಾಗೋಗಿದೆ. ಹೊಸದೇನಾದ್ರೆ ಎದ್ರೆ ಹೇಳು.
ಲೇ, ಯಾರೋ ನೀನು? ನಿನಗೆ ಗಣ್ಣಂದ್ರೆ ಭಯಾನೇ ಇಲ್ವಾ?
ನೀನು ಗನ್ ಹಿಡ್ದು ಲೇಟ್ ಮಾಡ್ದಾಗ್ಲೇ ಗೊತ್ತಾಯ್ತು ನೀನ್ ಈ ಕಸಬ್ಗೆ ಹೊಸಬ ಅಂತ. ನಾನ್ ಗನ್ ಹಿಡಿದ್ರೆ ಹಿಂದೆ ಮುಂದೆ ನೋಡಲ್ಲ, ಹೊಡೆದಿರೋ ಹೊಡೆದಿರೋ ಸೌಂಡ್ ಸಹ ಬರಲ್ಲ. ನಿನ್ಗೆ ಕ್ರಾಂತಿ ಗೊತ್ತಾ? ಅವನ್ ಬಂಟ ನಾನು ತೆರೆಗ್ ನೋಡ್ದಂಗ ಹೋಯ್ತಾ ಇರೋ. ಮತ್ತೇನಾದ್ರೂ ಈ ಕಸಬಲ್ಲಿ ನಿನ್ನನ್ನು ನೋಡಿದ್ರೆ ದೇಹ ಇರುತ್ತೆ, ಪ್ರಾಣ ಇರಲ್ಲ.
ಕ್ರಾಂತಿಯ ಬಂಟ. ಲೇ, ಇವತ್ತೇನು ನೀನು ನನ್ನಿಂದ ಇವಳನ್ನು ಪಾರ್ ಮಾಡಿರಬಹುದು. ಒಂದಲ್ಲ ಒಂದು ದಿನ ಇವಳ ಶೀಲವನ್ನು ಅಪಹರಿಸಿ ನಿನ್ನನ್ನು ಯಮಲೋಕಕ್ಕೆ ಕಳಿಸದಿದ್ದರೆ ನಾನು ಕೆ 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 ಮೀನ್ಸ್ ಕಲಿಯುಗದ ಖಳನಾಯಕ ಕೆ ಕೆ ಪ್ರಸಾದನೇ ಅಲ್ಲ.
ಯಾಕೆ ಸುಳ್ಳು ಹೇಳಿದ್ರಿ?
ಏನಂತ?
ಕ್ರಾಂತಿಯ ಬಂಟ ಅಂತ.
ನಾನು ಸಾವಿಗೆ ಹತ್ರ ಇರೋರಿಗೆ ಮಾತ್ರ ನನ್ನ ಹೆಸರು ಹೇಳೋದು.
ಎಲ್ಲ ನನ್ನ ಕರ್ಮ. ಹಾಡ್ಕೊಂಡು ಕುಣ್ಕೊಂಡು ಆರಾಮಾಗಿದ್ದ ನನ್ನನ್ನ ಯಾವತ್ತು ಕಿಡ್ನಾಪ್ ಮಾಡಿದ್ರು ಆವತ್ತಿನಿಂದ ಈ ರೀತಿ ಆಗ್ತಿದೆ.
ಈ ಜಗತ್ತೇ ಹಾಗೆ, ನಗವರನ್ನ ಅಳಿಸುತ್ತೆ, ಅಳಿಸೋರನ್ನ ಬೀಳಿಸುತ್ತೆ, ಬಿದ್ದವರನ್ನ ತುಳಿಯುತ್ತೆ.
ನೀನು ಒಳ್ಳೆಯವರ ಥರ ಕಾಣಿಸ್ತೀಯ, ಯಾಕೆ ಈ ರೀತಿ ಕೊಲೆ ಮಾಡ್ತೀಯಾ?
ನೋಡಿ, ನನ್ನ ಹಾಗೆ ಯಾರೂ ಆಗ್ಬಾರ್ದು. ಅದು ಅಲ್ಲದೆ ಅನ್ಯಾಯ ಅನ್ನೋದು.